ಒಂದು ಉಪಕಾರವಾಗುತ್ತದೆ. ಅದು ಏನೆಂದರೆ ಸತ್ ಸತ್ ವಿಚಾರ ಬೆಳೆಯುತ್ತದೆ. ಸತ್ ಸತ್ ವಿಚಾರ, ಅದರಿಂದ ನಮಗೆ ವಿಚಾರ ತಿಳಿತದೆ. ಭಗವಂತನೇ ಸತ್ತು, ಸತ್ ಎಂದರೆ ನಿತ್ಯ, ಈ ಜಗತ್ತು ಅಸತ್ತು, ಅಸತ್ ಎಂದರೆ ಅನಿತ್ಯ. ಅಂದರೆ ಭಗವಂತನ ಸೃಷ್ಟಿಯಲ್ಲಿ ಎಲ್ಲವೂ ಇದೆ. ಅಂದರೆ ಇವಾಗ ಭಗವಂತನಲ್ಲಿ ಎಲ್ಲವೂ ಇದೆ ಅಂದರೆ ನೋಡ್ರಿ, ಒಬ್ಬ ದನಕಾಯ ಹುಡುಗ ಇರ್ತಾನೆ, ಅವನ ಹೆಸರು ರಾಮು ಅಂತಂದು. ಅವನು ದನ ಕಾತ್ಕಂತ ಹಾಡು ಹೇಳ್ತಿರ್ತಾರೆ. ಅವಾಗ ಅದನ್ನು ನೋಡಿಬಿಟ್ಟು ಒಬ್ಬ ಹುಡುಗ ಹೋಗಿ ರಾಜನಿಗೆ ಹೇಳ್ತಾನೆ, ಇವನು ಭಾಳ ಚೆನ್ನಾಗಿ ಹಾಡು ಹೇಳ್ತಾನೆ, ಸಂಗೀತ ಹೇಳ್ತಾನೆ ಸ್ವಾಮಿ ಪ್ರಭುಗಳೇ ಅಂತಂದು ಹೇಳಿದಾಗ ಅವರು ಆಯಿತು ಕರ್ಕೊಂಡು ಬರ್ರಿ ನೋಡೋಣ ಅಂತಂದು ಹೇಳ್ತಾನೆ. ಅವನಿಗೆ ರಾಜನಿಗೆ ಭಾಳ ಇಷ್ಟ ಸಂಗೀತ ಅಂದರೆ, ಅದಕ್ಕಾಗಿಯೇ ಅವನು ಕರ್ಕೊಂಡು ಹೋಗ್ತಿರ್ತಾನೆ. ಕರ್ಕೊಂಡು ಹೋಗಿ ಕೇಳ್ತಾರೆ, ಏನಪ್ಪ ನನಗೆ ನೀನು ಸಂಗೀತ ಹೇಳ್ತೀಯ ಅಂತ. ಆಯಿತು ಅಂತಂದು ಅವನು ಆಯಿತು ಸ್ವಾಮಿ ಅಂತಂದು ಹೋಗಿ ಹೇಳ್ತಾನೆ. ಒಂದು ಐದಾರು ಹೇಳು ಹೇಳ್ತಾನೆ, ಹಾಡುಗಳು ಹೇಳ್ತಾನೆ. ಆ ಹಾಡು ಕೇಳಿ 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 ಆ ರಾಜನ ಮನಸ್ಸು ಅಷ್ಟು ಅವನಿಗೆ ಒಂಥರ ಸಮಾಧಾನ, ತೃಪ್ತಿ ಸಿಗುತ್ತೆ. ಅದಕ್ಕೆ ಏನಪ್ಪ ನಿನಗೆ ಏನು ಬೇಕು ಅಂತ ಕೇಳ್ತಾನೆ. ಅದಕ್ಕೆ ಅವರು ಹೇಳ್ತಾರೆ, ಅವನು ಹೇಳ್ತಾನೆ, ಸ್ವಾಮಿ ನಿಮ್ಗೇನು ತಿಳಿತದ ಅದನ್ನೇ ಕೊಡಿರಿ, ನನಗೆ ನಾನೇನು ಕೇಳಲ್ಲ ಅಂತಂದು ಹೇಳ್ತಾನೆ. ಇಲ್ಲಪ್ಪ ನೀನು ಕೇಳು ಅಂತಂದು, ಇಲ್ಲ ಸ್ವಾಮಿ ನೀವೇ ನಿಮ್ಮಿಚ್ಛೆ ಏನೈತೆ ಅದನ್ನೇ ಕೊಡ್ರಿ ಅಂತ ಕೇಳ್ತಾನೆ. ಅವರು ಮೊದಲೇ ರಾಜ ಮುತ್ತು ರತ್ನ ವಜ್ರ ವೈಡೂರ್ಯಗಳು ಧನ ಧಾನ್ಯಗಳೆಲ್ಲ ತಂದು ಒಂದು ಗಂಟಲ್ಲಿ ತಂದು ಕೊಡ್ತಾರೆ. ಅವನು ಇಸ್ಕೊಂಡು ಹೋಗ್ತಾನೆ. ಇಸ್ಕೊಂಡು ಹೋಗ್ಬೇಕಾದ್ರೆ ಒಬ್ಬ ಮನುಷ್ಯ ಅಲ್ಲೇ ನೋಡ್ತಾ ಇರ್ತಾನೆ, ಅವನು ಗಮನಿಸ್ತಾ ಇರ್ತಾನೆ. ಏನಪ್ಪ ರಾಜನೇ ಕೇಳ್ತಾನೆ ನಿನ್ನ ಏನು ಬೇಕು ಅಂತ ಕೇಳು ಅಂತ ಕೇಳಿದರೆ ನೀನು ಸುಮ್ಮನೆ ಇದ್ದಲ್ಲ, ನಿಮ್ಗೆ ಇಚ್ಛೆ ಅಂತಲೇ ಕೊಡ್ರಿ ಅಂತ ಕೇಳ್ತೀಯಲ್ಲ ಅಂತಂದಂತ. ಅದಕ್ಕೆ ಅವರಿಗೆ ನನಗೇನು ಬೇಕು ಎಂಬುದು ಅವರಿಗೆಲ್ಲ ಗೊತ್ತಿರುತ್ತೆ, ಅದರಿಂದ ಅವರೇ ಕೊಡ್ತಾರೆ. ನನಗೆ ಕೇಳೋದಕ್ಕಿಂತಲೂ ಜಾಸ್ತಿನೇ ಕೊಡ್ತಾರೆ, ನಾವು ಕೇಳಬಾರ್ದು ಅಂತ. ಅದೇ ಥರ ನಾವು ಭಗವಂತನಲ್ಲಿ ಶ್ರದ್ಧಾ ಭಕ್ತಿ ಇಡಬೇಕು. ನಮಗೇನು ಬೇಕು ಎಂಬುದು ಆ ಭಗವಂತನೇ ಕೊಡ್ತಾನೆ, ನಾವು ಕೇಳಕ್ಕೆ ಹೋಗಬಾರ್ದು ಅಂತ ಅನ್ನೋದು ಇದು ಇದು ನುಡಿ. ಹಾಗಾದರೆ ಕಾರ್ಯಕ್ಕೆ ನಾವೇನು ಹೊಣೆಗಾರರಲ್ಲವೇ ಎಂದು ಒಬ್ಬ ಭಕ್ತ ಕೇಳುತ್ತಾನೆ. ಅದು ಭಗವಂತನ ನಿಯಮ. ಪಾಪ ಮಾಡಿದರೆ ಎಂದರೆ ಅದರ ಫಲ ಅನುಭವಿಸಲೇಬೇಕು. ಅಂದರೆ ಮೆಣಸಿನಕಾಯಿ ತಿಂದರೆ ಬಾಯಿಗೆ ಖಾರ ಹುಟ್ಟುವುದಿಲ್ಲವೇ ಹಾಗೆ. ಅದರಿಂದ ಕಾಮ, ಕ್ರೋಧ, ಲೋಭ ಇವುಗಳ ಸಂಬಂಧವಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಉದಾಹರಣೆಗೆ ಹನುಮಂತನು ಕೋಪಗೊಂಡು ಲಂಕೆಗೆ ಬೆಂಕಿ ಹಚ್ಚಿಬಿಟ್ಟ. ಕೊನೆಗೆ ಯೋಚನೆ ಬಂತು, ಅಶೋಕವನದಲ್ಲಿ ಸೀತಾಮಾತೆ ಇದ್ದಾಳಲ್ಲ, ಏನು ಗತಿ, ಆಕೆಗೆ ಏನಾದರೂ ಆಗಿಬಿಟ್ಟರೆ ಮುಂದೇನು ಗತಿ ಎಂಬುದಾಗಿ ಚಡಪಡಿಸಲಾರಂಭಿಸಿದ. ಅವನಿಗೆ ಬೆಂಕಿ ಇಡ್ಬೇಕಾದ್ರೆ ನಾವು ಅವನಿಗೆ ಯಾವುದು ಒಂಥರ ಕ್ರೋಧದಿಂದ ಅವನು ಹೋದ, ಬೆಂಕಿ ಇಟ್ಟ. ಆಮೇಲೆ ಅವನಿಗೆ ಬುದ್ಧಿ ಬರುತ್ತೆ, ಅಯ್ಯೋ ಎಂಥ ಕೆಲಸ ಆಯ್ತಲ್ಲ, ಅಂತ ಅನ್ನೋದಾಗುತ್ತೆ. ಆವಾಗ ಚಟಪಡಿಸಲಾರನು. ಆದ್ದರಿಂದ ನಾವು ಯಾವಾಗಲೂ ಕಾಮ, ಕ್ರೋಧ, ಲೋಭ, ಮದ, ಮತ್ಸರದಿಂದ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ಕಾಮದಿಂದ ನಮ್ಮ ಆಸೆ ಆಕಾಂಕ್ಷೆಗಳನ್ನು ದೂರವಿರಬೇಕು. ಕ್ರೋಧದಿಂದ ನಮ್ಮ ಸಿಟ್ಟು ಆವೇಶಗಳಿಂದ ದೂರವಿರಬೇಕು. ಲೋಭದಿಂದ ಅಂದರೆ ಇನ್ನೊಬ್ಬರನ್ನು ಹೀಯಾಳಿಸುವುದರಿಂದ, ಅಸೂಯೆ ಪಡುವುದರಿಂದ ದೂರವಿರಬೇಕು. ಮದ ನಾನೇ ನಾನು ಎಂಬ ಅಹಂಭಾವ, ಅಹಂಕಾರದಿಂದ ದೂರವಿರಬೇಕು. ಮತ್ಸರ ಇನ್ನೊಬ್ಬರನ್ನು ನೋಡಿ ನಾನೇ ನಾನು ಎಂಬ ಮತ್ಸರವನ್ನು ಬಿಡಬೇಕು. ಇದನ್ನೆಲ್ಲ ಇದನ್ನೆಲ್ಲ ಬಿಡಬೇಕಾದರೆ ನಮಗೆ ಬೇಕೇ ಬೇಕು ಸಾಧು ಸಂಘ, ಸತ್ಸಂಗ. ಸಾಧು ಸಂಘ, ಸತ್ಸಂಗ ಇವುಗಳಿಂದ ನಾವು ಹತ್ತಿರವಿದ್ದಷ್ಟು ನಮಗೆ ಸಿಗುವುದು ತಾಳ್ಮೆ, ಶಾಂತಿ, ಶಕ್ತಿ, ನೆಮ್ಮದಿ, ಸಮಾಧಾನವಾದ ಬದುಕು. ಶಾಂತಿ, ಶಾಂತಿ, ಶಾಂತಿ. ಸತ್ಸಂಗದಿಂದ ಸಂಪ್ರದಾಯ ಸಂಪಾದಿಸುವ ಭಕ್ತಿಯೇ ಬದುಕಿನ ದೊಡ್ಡ ಶಕ್ತಿ. ನಾವು ನಾವೇನು ಸತ್ಸಂಗದಿಂದ ನಾವು ಸಂಪಾದಿಸ್ತೀವೋ ಭಕ್ತಿ, ಅದೇ ಬದುಕಿಗೆ ನಮಗೆ ದೊಡ್ಡ ಶಕ್ತಿಯಾಗಿ ಉಳಿತದೆ. ಜೈ ರಾಮಕೃಷ್ಣ ಎಲ್ಲರಿಗೂ.